ಏ ಯಾವ ಯಾವ ಗಿಡದಾಗ ಹೂವ ಕಳ ಮಾಡವ? ಅಲ್ಲ ನಾನು ಎಲ್ಲ ಗೋಡ ಮಗ ಭಾಳ ಐತಪ್ಪ. ಗಿಡದಾಗ ಹೂವನೇ ಜಳ ಮಾಡ್ಯಾನ. ಎಷ್ಟು ಹೇಳ್ರಿ ಕೇಳಾಗ ಪಾರ ಗೌಡನ್ ಬೆಲ್ಲಿ ಹೋಗ್ಬೇಕ. ಒಂದ್ ಗಿಡದಾಗ ಒಂದ್ ಹೂವ ಎಲ್ಲಾರ್ದಾಗ ಮಾಡಿಬಿಟ್ಟ ನಾವು. ಕೆಡಕ್ ಸುಳೆ ಮಗ, ಊರ್ ಕೆಡಕ್ ಸುಳೆ ಮಗ. ಒಂದ್ ಮಗ ಇದ್ರ ಪಾಡ ಅದ, ಒಂದ್ ರಿಂಗ್ ಅದ. ಹೋಗಿ ಗೌಡನ್ ಬೆಲೆ ನೋಯ್ ಬರ್ತಾನ ನಾನು. ಗೌಡರ ಮಗ ಭಾಳ ಐತ ದಿಮಾಕ್. ಗೌಡ್ರ ನಮಸ್ಕಾರ ರೀ.
ಏ ಶಂಕರ, ನಮಸ್ಕಾರಪ್ಪ. ಬಾ, ಏನದ?
ಏನ್ರಿ ಮ ಗೌಡ್ರ, ನಿಮ್ ಮಗನಿಗೆ ಹೇಳ್ತಿರಲ್ರಿ?
ಏನ್ ಮಾಡ್ಯಾನಪ್ಪ?
ಏನ್ರಿ ಬರ್ ದಿನ ಬರ್ತಾನ, ಚುಕ್ಕಳ ಕರ್ಕಂದ ಗಿಡದಾಗ ಹೂವ ಕಿತಿ ಅಂತಾನ ಹೋತಾನ್ರಿ, ಹೂವ ಕಿತಿ ಅಂತಾನ ಹೋತಾನ. ಗಿಡದಾಗ ಒಂದ್ ಹೂವೆಲ್ಲ ಮಾಡ್ಯಾರ, ಒದ್ದು ಬುದ್ಧಿ ಹೇಳ್ರಿ ಅವ್ರಿಗೆ ಉದ್ರ ಸೊಳೆ ಮಗನಿಗೆ.
ಹಿಂಗ್ಯಾಕ ಮಾಡಕತ್ತಾನೋ ಇವನು? ಅವನು ಏನು ಬಂದದ ಅವನಿಗೆ ಬಾಡ್ಯನ ಮಗನಿಗೆ? ಆ ಕೆಟ್ಟ ಬುದ್ಧಿ ಹೇಳಿದ್ರೆ ಒಟ್ಟ ಇದು ಮಾಡಲ್ಲ. ಇಂಥ ಊರಿಗೆ ಗೌಡ ಹಾಕ್ಸಿಂದ್ರ ಮರ್ಯಾದೆ ಕೊಡ್ತಾರ ಮಂದಿ. ಎದುರು ಹೋದ್ರೆ ಮತ್ತೆ ಕೈ ಮುಗಿತಾರ.
ಹಾ ರೀ.
ನಾನು ಎಲ್ಲ ಅವಮಾನ ಮಾಡಕತ್ತ ಊರಾಗ.
ಅಲ್ರಿ, ಬಂಗಾರದ ಅಂತ ತಂದಿ ಬೂದಿ ಅಂತ ಮಗ ಹುಟ್ಟು ಬಿಟ್ಟನ್ರಿ ನಿಮ್ಗ.
ಅವ್ನು ಕೆಡಗ ನನ್ನ ಮಗ ವಯಸ್ಸಿಂದ್ರವ. ಹಂಗೆ ಆಗ್ಯದ ಮತ್ತೆ ಕರ್ಮ. ಅವನು ಹೆಂಗ್ ಮಾಡ್ಬೇಕಂತೀನಿ?
ಹಾ,
ನಾವು ಒದ್ದು ಹೊರ ಹಾಕ್ತೀನಿ, ಬರ್ಲಿ ಮಗ ಅವನ ಮನೆಗೆ.
ಈಗ ಒಂದ್ ಮಗ ಪಾಡದ ಅದಿದ್ರ ಹಂಗ ಮಾಡ್ತಾರ.
ಮಗ ಬಂಗಾರ ಆಗ್ಯದ್ರಿ ಇದು, ಹೇಳಿದ್ ಕೇಳ್ತದ.
ಹಾ
ಬಂಗಾರ ಆಗ್ಯದ, ಚಿನ್ನ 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 ಇದ್ದಂಗ ನನಗಿದು.
ಹಾ ರೀ, ಅದು ಊರ್ ಕೆಡಗಾದ್ರಿ ಅದ.
ಹಾ, ಅದೇ ಕೆಟ್ಟ ಮಗ ಅದು.
ಒದ್ದು ಬುದ್ಧಿ ಹೇಳ್ಬೇಕ್ರಿ ಉದ್ರಿ ಸೊಳ ಮಗನಿಗೆ. ಹೆಂಗ್ ಜನ್ಮ ಕುಡಿದ್ರಿ?
ಮಾಡ್ತೀನಿ ಅವನಿಗೆ, ಬರ್ಲಿ ಮನೆಗೆ ಬರ್ಲಿ. ಎಲ್ಲೆಲ್ಲಿ ಅಣ್ಣ ಎಲ್ಲನ
ಆ ಕಡೆ ಹೋಗ್ಯಾನ, ಮರ್ಯಾನ ಕೂಡ ಹೋಗ್ಯಾನ ಆ ಕಡೆ.
ಆ ಮರ್ಯಾದ ಕೂಡ ಕಲ್ತ ಅದೇ ಅಡ್ಡಿ ಕಲ್ಲಿಗತ್ತಾರ ಮಕ್ಳು ಇಬ್ರು ಅವರು.
ಹೌದಪ್ಪ, ಹೇಳ್ತೀನಿ ನಡ್ತೀನಿ ಗೌಡ್ರ.
ಆಯ್ತಪ್ಪ, ನಾ ಹೇಳ್ತೀನಪ್ಪ ನಿನಗ. ಹಾ, ನೀವು ಹೋಗಪ್ಪ ಅಂದ್ರ.
ಹಾ ರೀ.
ಅಪ್ಪಾಜಿ.
ನಿಂದ್ರಪ್ಪ ಅಡ್ಡೆ ಮಗನೇ, ಅಡ್ಡೆ.
ಏನಾಯ್ತು ಅಪ್ಪಾಜಿ?
ಒಳಗ್ ಬರ್ಬೇಡಿ ಮಗನೇ.
ಯಾಕ ಅಪ್ಪಾಜಿ?
ಅವ್ರಿವ್ರು ಅಂತ ಹೂವು ಹಾಕತ್ತಿದ್ಲೆ?
ಕಿತ್ತಿಲ್ಲ ಅಪ್ಪಾಜಿ ನಾನು.
ಮತ್ತೆ ಕಿವಿಯಾಗ ಏನದ ಅದು?
ಕಿತ್ತಿಲ್ಲ ಅಪ್ಪಾಜಿ.
ಬದ್ರಿಕಾಯ ಏನದು? ಹಾ, ಅವ್ರ ಬಚ್ಚಿ ನನಗೆ ಇದು ಮಾಡಕತ್ತೀರಿ ಇಲ್ಲಿ. ಏನದ ಹೂವ? ಏನದ ಬದ್ರಿಕಾಯ? ಏನು ಬೆಂಡದ? ಹಾ, ಅವ್ರ ಬಚ್ಚಿ ನನಗೆ ಕೇಳಕತ್ತಾರ. ಊರ್ ಮಂದಿ ಮರ್ಯಾದೆ ಇಟ್ಕೊಂಡು ಹೆಂಗ್ ತಿರ್ಲಿ ಹೇಳ? ನನ್ನ ಮರ್ಯಾದೆ ಏನಾಗ್ಬೇಕು? ನನ್ನ ಲೆವೆಲ್ ಏನಾಗ್ಬೇಕು? ಈ ತರ ಮಾಡಿದ್ರೆ ಹೆಂಗ್? ನೀ ಇರ್ಬಳ್ಳಿ, ನಿಮ್ಮ ಮನೆಗೆ ಇರ್ಬೇಕು, ಹೋಗ್ನಿ. ಬರು.
ಹಂಗ್ ಮಾಡ್ಬೇಡ ಅಪ್ಪಾಜಿ.
ಯಾವ್ದು ಏನಂತ ಕುಡ್ರಿ, ಅವನು ಕಾಲ್ಪತ್ರ ಕುಡ್ರಿ.
ಅಪ್ಪಾಜಿ.
ತೊಂದ್ ಹೋಗು.
ಈ ಆಶೀರ್ವಾದ.
ಏ, ಆಶೀರ್ವಾದ ಬೇಡ, ಬೇಡ, ಹೋಗ್ನಿ.
ನಿನ್ನ ಆಶೀರ್ವಾದ ಯಾರಿಗೆ ಬೇಕು? ಆಸ್ತಿ ಪತ್ರ ತಗೋಕ್ ಬಂದಿ, ನಾನು ಹೋಗ್ತೇನೆ.
ಎಲ್ಲ ಬಡ್ಡಿ ಮಗನ ಆಶೀರ್ವಾದ ತೊಗೊಂಡಾಗ ಮಾಡ್ತಾನ, ಹಂಗ ಹಿಂಗ್ ಮಾಡ್ತಾನಲ್ಲ.
ಅಪ್ಪಾಜಿ, ನೀವು ಇಲ್ಲಿ ಒಂದು ಸೈನ್ ಮಾಡಿಬಿಟ್ರೆ ಅಂದ್ರೆ ಈ ಗಾಡಿ ನಮಗೆ ಆತ್ ಅಪ್ಪಾಜಿ ಇದು.
ಹ್ಞೂ ನಮ್ದೇ ಆಗ್ತದ ಕೊಡು.
ಹಾಂ, ಇಲ್ಲಿ ಕಿಲ್ಲಿ ಮಾಡಿ ಕಿಲ್ಲಿಗೆ. ಹಾಂ,
ಪೆನ್ನೆ ಇದು ಆಗಲ್ಲ ಹೋದಲ್ಲ. ಸಾರಿ ಚಿಂಟು, ನೋಡಿಲ್ಲಪ್ಪ.
ಇರ್ಲಿ ಬಿಡು ತಾತ, ಏನಾಗಲ್ಲ, ಪರವಾಗಿಲ್ಲ.
ಇಷ್ಟು ಚಿಕ್ಕ ವಯಸ್ಸಿಗೆ ಚಂದ ಗುಣ ಇವಂದು. ಹಾಂ
ಎಷ್ಟಿದ್ರು ನಿಮ್ಮ ಕುಂಡಿ ಐತಲ್ಲ ಅಪ್ಪಾಜಿ ಅದು.
ಹಾ
ಅಪ್ಪಾಜಿ ನಿಮ್ಮ ಕುಡಿ ಕುಡಿ ಅಣ್ಣನ ಮಗ.
ನಮ್ಮದು ಕುಡಿನ ಅದು. ಬಾ ಪಿಲ್ ಬಾರ. ನಿನ್ನ ಹೆಸರೇನು ಮಗು?
ಎಲ್ಲಪ್ಪ.
ಎಲ್ಲಪ್ಪ.
ಹಂಗ ಅನ್ಬೇಡ್ರಿ ತಾತ, ನಮ್ಮ ಮುತ್ಯ ದೊಡ್ಡತ್ತಿದ್ದ ಅವಾಗ ನಮ್ಮಪ್ಪ ಅಂದನ ಊರಿಗೆಲ್ಲ ಅತ್ತನೇ ಅಂತ ರಾಜ. ಅದಕ್ಕೆ ಅತ್ ಅಪ್ಪ ಹೇಳ್ರಿ ಯಾರಿಗೆ ಹೇಳ್ಬೇಡ ಅಂತಂದ್ರ.
ಓಹೋ, ಅಷ್ಟು ಒಳ್ಳೆಯವ್ರು ನಿಮ್ಮ ತಾತ?
ಹ್ಞೂ,
ಅಷ್ಟೊಂದು ಫೇಮಸ್ ಇದ್ದಾರಾ?
ಅವರು ಊರಿಗೆ ಫೇಮಸ್ ಅಂತ.
ಹೌದಾ?
ಹೌದ್ ತಾತ.
ಹ್ಞೂ ಸರಿ. ಎಷ್ಟು ಚಿಕ್ಕನಾಗ ಎಷ್ಟು ಒಳ್ಳೆ ಬುದ್ಧಿ ನೋಡು. ಹಾಂ, ಎಷ್ಟೇ ನಮ್ಮ ಕುಡಿ.
ಏನ ಹಂಗಿ ಮಸಿ
ಅದ್ ಹಿಂಗ್ ಸಿಡದಪ್ಪ.
ಏನಾಯ್ತ?
ಏನೆಲ್ಲ ಆತು, ಯಾರೋ ಗೊತ್ತಿಲ್ಲ, ದೊಡ್ಡ ದೊಡ್ಡ ಮೀಸದ್ದು ಸೇಮ್ ನಿನ್ನಂಗ್ ಕಾಣದ್ದ.
ಇವತ್ ಪಟ್ಟ ಇಡ್ತಾ ಇದ್ರ ಆ ಬಡ್ಡಿ ಮಗನ ಯಾಕೆ ನೋಡಿದಿಲ್ಲಿ?
ಹಾ, ಇಟ್ಟಾನ.
ನನ್ನ ಮೈ ಉರಿತದ, ಅವ್ನ ಕುಂಡೆಲ್ಲ ಉರಿತದ. ಅವ್ರು ನಿಮ್ ತಾತ ನಮ್ಗ ಸಿಕ್ಕರಿದ್ದಾಗ ಹೊರಗೆ ಹಾಕಿ ನಾಸಿ ತೊಂದಾಗ ಅಂತ ಮೈಯೆಲ್ಲ ಉರಿತಿದ್ರ ನಡ.
ಯಾರಪ್ಪ ಆತ? ನಮ್ಮ ತಾತ ನನ್ನಾತ. ಹೌದನಪ್ಪ, ನನಗೆ ಗೊತ್ತಿಲ್ಲ.
ಇನ್ನೇಮ್ ನೋಡ್ಬೇಡ, ಹೋಗ್ ಮನೆಗೆ ಹೋಗ.
ಆಯ್ತು, ನೋಡಲ್ಲ. ನಮ್ಮ ತಾತ ಏನಾದ್ರೂ ಬರ್ಲಿಲ್ಲಲ್ಲ, ಹುಚ್ಚಾಕನ ಒಯ್ ಬರಮ್.
ಫ್ರೆಂಡು
ಆ ತಾತ,
ಬಂದಿದ್ಯಾ?
ಆ ತಾತ,
ನನ್ನ ಸಲಿಂದ ಏನೋ ತಂದಿದೆ ಫ್ರೆಂಡು?
ನಿನ್ ಫೇವ್ರೇಟ್ ರೋಲ್ ಬಂಕ್ ತನ್ನಿ.
ನನ್ನ ಸಲಿ ತಂದಿದ್ಯಾ ಓಲ್ಡ್ ಬಂಕ?
ಆ ತಾತ,
ಹ್ಞೂ ಸರಿ ಸರಿ, ನಾವು ಅಜ್ಜಿ ಜೊತೆ ಖುಷಿ ಕೊಡ್ತೇನೆ ಮನೆಗೆ ಹೋಗ.
ಆಯ್ತು ತಾತ, ಹೋಗ್ತೀನಿ ತಾತ.
ಹಾಂ, ನೀವು ಹೋಗಿ ನಿಮ್ಮ ಮನೆಗೆ ಹೋಗು.
ಆ ತಾತ, ಹೋಗ್ತೀನಿ.
ಹಾಂ
ಅಪ್ಪಾಜಿ,
ಏ ಬಡ್ಡಿ ಮಗನೇ, ನೀನೇ ನಿಮ್ಮಪ್ಪ ವಿಷಯ ಕಳಿಸಿ ಕಳಿಸಿದಲ್ಲ ಲೇ. ಹಾ
ನಾನು ನಮ್ಮ ಅಪ್ಪಾಜಿ ವಿಷಯ ಆಗ್ತೀನ.
ಹಾ ನಮ್ಮಪ್ಪ ಕುಡಿಯಾರ್ದಾಗ ಚಾಯ್ಸ್ ಮಿಕ್ಸ್ ಮಾಡಿದ್ ನೀನೇ. ಹ್ಮ್.
ಬಾಯ ಅಣ್ಣ, ಸ್ವಲ್ಪ ಮಾತಾಡ್ಬೇಕು ಇವ್ರು ಬರ್ತಾನ. ಅಲ್ಲ, ಹಾಕದ್ ಹಾಕಿದಿ ಚಾಯ್ಸ್ ಹಾಕ್ತಾರ ಯಾರು? ವಿಷ ಗಿಸ ಹಾಕಿ ಕಳಿಸ್ಬಿಟ್ಟಿದ್ದಾರ. ಇಬ್ಬರು ಆಸ್ತಿ ಇಬ್ಬರು ಭಾಗ ಆಗಿರೋದ ಈಗ. ಅಲ್ಲಿ ಬಿದ್ದಾನ.
ಮಾಡಿದ್ ನೀನ. Choice mix, choice mix, choice mix, choice mix, choice mix, choice choice mix, choice mix ಮಾಡಿ, ಚಾಯ್ಸ್ ಮಿಕ್ಸ್, ಚಾಯ್ಸ್ ಮಿಕ್ಸ್ ಮಾಡಿ, ಚಾಯ್ಸ್ ಮಿಕ್ಸ್. ಅಪ್ಪಾಜಿ ಎದ್ದು ಬಂದ್ರು.
ನನ್ನ ಮೊಮ್ಮಗ ತಂದು ಕೊಟ್ಟಿದ್ದು ಓಲ್ಡ್ ಬಂಕ, ಅದ್ರಾಗ ಒರಿಜಿನಲ್ ಚಾಯ್ಸ್ ಮಿಕ್ಸ್ ಮಾಡಿದ್ದು ನೀ ಬಡ್ಡಿ ಮಗ. ನಮ್ಮ ಊರಾಗ ಯಾರು ಒರಿಜಿನಲ್ ಚಾಯ್ಸ್ ಕುಡಿಯಲ್ಲ, ಆ ಥರ ಕುಡಿ ಕುಡಿಯೋ ಒಬ್ಬನೇ ನೀನೇ ನೀನೇ ಮಾಡಿದ್ದೆ ಅದು.